ಎಲ್ರಿಗೂ ನಮಸ್ತೆ, ನಾನು ನಿಮ್ಮ doctor Geetha, family physician. Welcome to our Doctor Geetha Kannadathi YouTube channel. ಮಾನವನ ಜೀವನದಲ್ಲಿ ಈ ಚಿಂತೆ ಅನ್ನೋದು ಸಾಮಾನ್ಯ ಭಾವನೆ ಆಗಿದೆ ವೀಕ್ಷಕರೇ. ಈ ದಿನನಿತ್ಯ ಕೆಲಸಗಳಾಗಿರ್ಬೋದು ಅಥವಾ ಮುಂದೆ ಭವಿಷ್ಯದಲ್ಲಿ ಏನಾಗುತ್ತೋ ಏನೋ ಅನ್ನೋ ಆತಂಕಗಳು, ಈ ಕೆಲಸಗಳು ಮತ್ತು ಈ ಮನೆಯ ಜವಾಬ್ದಾರಿಗಳು, ಸೊ ಹಲವಾರು ಕಾರಣಗಳಿಂದ ಈ ಮನುಷ್ಯ ಚಿಂತೆಗೆ ಒಳಗಾಗ್ತಾನೆ. ಸೊ ಅದರಿಂದ ಹೇಗೆ ಹೊರಬರಬೇಕು, ಯಾವ ಕಾರಣಗಳಿಂದ ಈ ಚಿಂತೆ ಬರುತ್ತೆ, ಸೊ ಆ ಚಿಂತೆ ಬಂದಾಗ ನಾವು ಏನು ಸೊಲ್ಯೂಷನ್ ಕಂಡಿಟ್ಕೊಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಈ ಚಿಂತೆ ಅನ್ನೋದು ಯಾರಿಗಿಲ್ಲ ಹೇಳ್ರಿ, ಎಲ್ರಿಗೂ ಇರುತ್ತೆ. ಸೊ ಅದೇ ಜಾಸ್ತಿ ಆದರೆ, ಅಂದರೆ ಯಥೇಚ್ಛವಾಗಿ ಜಾಸ್ತಿ ಆದರೆ ಈ ಮೆಂಟಲಿ ಅಥವಾ ಫಿಸಿಕಲಿ ಇಂದ ತುಂಬ ಎಫೆಕ್ಟ್ ಆಗುತ್ತೆ ನಿಮಗೆ. ಸೊ ನೀವು ಚಿಂತೆಯಿಂದ ಒಳಗಾಗ್ತಿದ್ದೀರಾ ಆಗಿದ್ದರೆ ಈ ವಿಡಿಯೋನ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪಟ್ ಅಂತ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬೇಡಿ. ಮುಂಬರುವ ವೀಡಿಯೋಸ್ಗಳು ಅಪ್ಡೇಟ್ ಮಾಡಿದಾಗ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಅಪ್ಡೇಟ್ ಆಗ್ತಿರುತ್ತೆ. ಎಲ್ರಿಗೂ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ.
Yes.
ಹಾಗಿದ್ರೆ ಈ ಚಿಂತೆ ಅಥವಾ Anxiety ಅಂದರೆ ಏನು? ಸೊ ಯಾವುದಾದ್ರೂ ಒಂದು ಮ್ಯಾಟ್ರ್ ಬಗ್ಗೆ ನೀವು ಪದೇ ಪದೇ ತಲೆ ಕೆಡಿಸ್ಕೊತಾ ಇರ್ತೀರ. ಸೊ ಆ ಮ್ಯಾಟ್ರಿಂದ ತಲೆ ಕೆಡಿಸ್ಕೊತಾ ಇದ್ದಾಗ ನಿಮ್ಮ ಮನಸ್ಸಲ್ಲಿ ಆಗುವ ಅಶಾಂತಿ, ಈ ಆತಂಕ, ಭಯ, ಈ ಸ್ಥಿತಿಗಳನ್ನು ನಾವು ಚಿಂತೆ ಅಥವಾ Anxiety ಅಂತ ಕರಿತೀವಿ. ಸೊ ಇದು ಯಾವ ಕಾರಣಗಳಿಂದ ಬರುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಫಸ್ಟ್ ಒನ್, ಈ ಫ್ಯಾಮಿಲಿ ಪ್ರಾಬ್ಲಮ್ಸ್. ಅಂದರೆ ಈ ಸಿಂಗಲ್ ಫ್ಯಾಮಿಲಿ ಇರೋದಾಗಿರಲಿ ಅಥವಾ ಈ ಜಾಯಿಂಟ್ ಫ್ಯಾಮಿಲಿ ಇರೋದಾಗಿರಲಿ, ಮನೆಯಲ್ಲಿ ಅಸಮಾಧಾನ ಉಂಟು ಮಾಡಿದಾಗ, ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ಆಡ್ತಿರುವಾಗ, ಸೊ ಈ ಫ್ಯಾಮಿಲಿ ಪ್ರೆಷರು ಜಾಸ್ತಿ ಆದಾಗ, ಈ ಫ್ಯಾಮಿಲಿ ಜವಾಬ್ದಾರಿ ಅನ್ನೋದು ತುಂಬ ಯಥೇಚ್ಛವಾಗಿ ಜಾಸ್ತಿ ಆದಾಗ ಈ ಚಿಂತೆಗೆ ಮನುಷ್ಯ ಈಡಾಗ್ತಾನೆ. ಸೆಕೆಂಡ್ ಒನ್, ಈ ಅಮೌಂಟ್ ಪ್ರಾಬ್ಲಮ್ ಆಗಿರ್ಬೋದು. ಧೈರ್ಯದಿಂದ ಸಾಲ ಮಾಡ್ತಾರೆ, ಬಟ್ ಅವರಲ್ಲಿ ಕಟ್ಟೋಕ್ಕಾಗದೇ ಇರೋ ಶಕ್ತಿಯಿಂದ ಈ ಚಿಂತೆಗೆ ಈಡಾಗ್ತಾರೆ. ನೆಕ್ಸ್ಟು, ಅವ್ರ ಮುಂದೆ ಭವಿಷ್ಯ ಏನಾಗುತ್ತೋ ಏನೋ, ನಮ್ಮ ಮಕ್ಕಳ ಭವಿಷ್ಯ. ಸೊ ನಾನು ಹೀಗೆ ಇಷ್ಟು ಸಾಲ ಮಾಡ್ತಿದ್ರೆ ನನ್ನ ಮಕ್ಕಳನ್ನ ಹೇಗೆ ಓದಿಸ್ಬೇಕಂತ, ಮತ್ತು ಅವರ ಆದಾಯನೂ ಇನ್ಕಮ್ ಏನಾಗುತ್ತೆ ಕಡಿಮೆ ಇರುತ್ತೆ ಆ ಟೈಮಲ್ಲಿ. ಸೊ ಮನುಷ್ಯ ಒಂದೇ ಕಾರಣಗಳಲ್ಲ, ಹಲವಾರು ಕಾರಣಗಳಿಂದ ಚಿಂತೆಗೆ ಈಡಾಗ್ತಾ ಇರ್ತಾನೆ. ಥರ್ಡ್ ಒನ್, ಈ ನಿದ್ರೆಯ ಕೊರತೆಯಿಂದ ಸರಿಯಾಗಿ ಅವನಿಗೆ ರೆಸ್ಟ್ ಮಾಡೋಕ್ಕೆ ಟೈಮ್ ಇರಲ್ಲ. ಸೊ ಇದರಿಂದನೂ ಚಿಂತೆ ಬರಲಿಕ್ಕೆ ಕಾರಣ ಆಗುತ್ತೆ. ಫೋರ್ತ್ ಒನ್, ಈ ಕೆಲಸ ಆಗಿರ್ಬೋದು ಅಥವಾ ಈ ಓದಿನ ಒತ್ತಡದಿಂದ. ಸೊ ಕೆಲಸ ಅಂತ ವಿಷಯಕ್ಕೆ ಬಂದರೆ ಈ ಲ್ಯಾಂಡ್ ಸರ್ವೇಯರ್ ಕೆಲಸ ಆಗಿರಲಿ, ಅವರು ಹೊಲದಲ್ಲಿ ಹೋಗಿ ಅಳತೆ ಮಾಡ್ತಿರ್ತಾರೆ, ತುಂಬ ಟೆನ್ಷನಲ್ಲಿರ್ತಾರೆ, ಅದು ಇದು ಜಗಳ ಅಂದ್ಕೊಂಡು. ಮತ್ತು ಆಫೀಸಲ್ಲಿ ಕೂತಾಗ ಸಮಾಧಾನ ಇರಲ್ಲ, ಲೈಕ್ ಅವ್ರ ವಿಷಯ ತಗೊಂಡು ಬೇರೆಯವ್ರಿಗೆಲ್ಲ ಗಾಸಿಪ್ ಮಾಡ್ತಿರೋದಾಗಿರಲಿ. ಸೊ ಅವೆಲ್ಲ ಮಾಡಬಾರ್ದಾಗುತ್ತೆ. ಒಬ್ಬೊಬ್ಬರು ಮೈಂಡ್ಸೆಟ್ ಒಂದೊಂದು ಥರ ಇರುತ್ತೆ ಅಲ್ವಾ. ಬೆಳಗ್ಗೆಯಿಂದ ಸಂಜೆ ತನಕ ಟೀಚರ್ಸ್ ಮಕ್ಕಳಿಗೆ ಪಾಠ ಮಾಡಿ ಬಂದಿರ್ತಾರೆ, ಅವರು ಸ್ವಲ್ಪ ಮನೆಯಲ್ಲಿ ಶಾಂತಿಯಿಂದ ಇರಬೇಕಾಗುತ್ತೆ. ಸೊ ಅಲ್ಲಿ ಎಲ್ಲ ಕಿರಿಕಿರಿಯಾಗಿ ಇಲ್ಲಿ ಮನೇಲೂ ಬಂದು ಕಿರಿಕಿರಿ ಆಗ್ತಿದ್ರೆ ಈ ಚಿಂತೆ ಅನ್ನೋದು ತುಂಬ ಯಥೇಚ್ಛವಾಗುತ್ತೆ.
ಇನ್ನು ಓದಿನ ಒತ್ತಡ ಬಂದರೆ ಈ ಮಕ್ಕಳಲ್ಲಿ ಎಲ್ಲ ವರ್ಷ ಪೂರ್ತಿ ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ, ಇನ್ನೇನು ಎಕ್ಸಾಮ್ ಹತ್ರ ಬರುತ್ತೆ, ಆ ಟೈಮಲ್ಲಿ ಒಂದು ತಿಂಗಳು 2 ತಿಂಗಳು ಇದ್ದಂಗೆ ನೈಟೆಲ್ಲ ಕೂತು ಓದೋದು. ಎಷ್ಟು ಓದಿದ್ರೂ ನಮಗೆ ನೆನಪಿರ್ತಿಲ್ಲ. ನಾವು ಮುಂದೆ ಇದು ಎಕ್ಸಾಮಲ್ಲಿ ನಾವು ಅಟೆಂಡ್ ಮಾಡ್ತೀವೋ ಇಲ್ಲ ಅನ್ನೋದು ಭಯ ಇರುತ್ತೆ. ಒಬ್ಬೊಬ್ಬರು ಆ್ಯಕ್ಟಿಂಗ್ ಮಾಡ್ತಿರ್ತಾರೆ, ಎಲ್ಲ ಓದಿರ್ತಾರೆ, ಎಲ್ಲ ಮಾಡಿರ್ತಾರೆ, ನನಗೇನು ಬರಲ್ಲ ಅನ್ನೋದು. ಸೊ ಇದೆಲ್ಲ ಪ್ರೆಷರ್ ಅಥವಾ ಈ ಕೆಲಸದ ಒತ್ತಡ ಅಥವಾ ಈ ಓದಿನ ಒತ್ತಡದಿಂದ ಈ ಚಿಂತೆ ಬರಲಿಕ್ಕೆ ಕಾರಣವೂ ಆಗುತ್ತೆ. ಫಿಫ್ತ್ ಒನ್, ಆರೋಗ್ಯದ ಸಮಸ್ಯೆಗಳು. ಸೊ ತಮಗೆ ಆರೋಗ್ಯ ಸಮಸ್ಯೆ ಆದಾಗೂ ಚಿಂತೆ ಈಡಾಗುತ್ತೆ. ಇನ್ ಕೇಸ್ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಚೆನ್ನಾಗಿಲ್ಲ ಅಂದರೆ, ಅವ್ರಿಗೆ ಹತ್ರವಾಗಿರೋರ್ಗೂ ಚೆನ್ನಾಗಿಲ್ಲ ಅಂದರೆ ಈ ಚಿಂತೆ ಬರಲಿಕ್ಕೆ ಕಾರಣವೂ ಆಗುತ್ತೆ. ಸಿಕ್ಸ್ತ್ ಒನ್, ಈ ಭವಿಷ್ಯದ ಆತಂಕ. ಈ ಉದ್ಯೋಗದಲ್ಲಾಗಿರ್ಬೋದು, ಎಷ್ಟೇ ಓದಿದ್ರೂ ನಮಗೆ ಗೌರ್ಮೆಂಟ್ ಎಕ್ಸಾಮ್ ಆಗ್ತಿಲ್ಲ ಅನ್ನೋರು ಸೂಸೈಡ್ ಮಾಡೋಕ್ಕೂ ಟ್ರೈ ಮಾಡಿದ್ದಾರೆ ಮತ್ತು ಸೂಸೈಡ್ನೂ ಮಾಡ್ಕೊಂಡಿದ್ದಾರೆ. ಸೊ ಆ ಗೌರ್ಮೆಂಟ್ ಎಕ್ಸಾಮ್ ಸಿಕ್ಕಿಲ್ಲ ಅಂತಂದು ಲೈಕ್ ನಮಗೆ ಉದ್ಯೋಗ ಇಲ್ಲ ಅಂದರೆ ಈ ಹೆಣ್ಣು ಯಾರು ಕೊಡ್ತಾರೆ, ಈ ಮದುವೆ ಹೇಗಾಗಬೇಕು ನಾವು, ಅದೊಂದು ಚಿಂತೆ. ಮತ್ತು ನೆಕ್ಸ್ಟ್ ಫ್ಯಾಮಿಲಿ ಜವಾಬ್ದಾರಿ ಹೇಗೆ. ಸೊ ಇದೇ ರೀತಿಯಿಂದ ಈ ಮನುಷ್ಯ ಈ ಚಿಂತೆಗೆ ಒಳಗಾಗ್ತಾ ಇರ್ತಾನೆ. ಸೆವೆಂತ್ ಒನ್, ಈ ಸಾಮಾಜಿಕ ಒತ್ತಡ. ಸೊ ಬೇರೆಯವ್ರು ನೋಡಿ ಎದುರ್ಕೊಳ್ಳೋದು ಮತ್ತು ಬೇರೆಯವ್ರಿಗೆ ಹೋಲಿಕೆ ಮಾಡೋದು, ನಾವು ಅವ್ರು ಹಂಗಿದ್ದಾರೆ ನಾವು ಹಿಂಗಿಲ್ಲ ಅಂತಂದು ಅದನ್ನೂ ಒಂದು ಚಿಂತೆಗೆ ಕಾರಣ ಆಗುತ್ತೆ. ನೀವು ಹೀಗೆ ಚಿಂತೆ ಮಾಡ್ತಿದ್ದೀರಾ? ಸೊ ಚಿಂತೆ ಅನ್ನೋದು ಎಲ್ರಿಗೂ ಕಾಮನ್ ಆಗಿರುತ್ತೆ, ಬಟ್ ಅದೇ ಹೆಚ್ಚಾಗಬಾರ್ದು. ಅದು ಹೆಚ್ಚಾದರೆ ನಿಮ್ಮ ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀಳುತ್ತೆ. ಲೈಕ್ ಮನಸ್ಸಲ್ಲಿ ಅಶಾಂತಿ, ಈ ಏಕಾಗ್ರತೆಯನ್ನು ನೀವು ಕಳ್ಕೊಂಡಿರ್ತೀರ. ಸುಮ್ಮ ಸುಮ್ಮನೆ ಚಿಕ್ಕ ಚಿಕ್ಕ ಮ್ಯಾಟ್ರಿಗೂ ಸ್ವಲ್ಪ ಕೋಪ ಮಾಡ್ಕೊಳೋದಾಗಿರಲಿ ಅಥವಾ ನಿಮ್ಮ ಮನಸ್ಸಲ್ಲಿ ಅಶಾಂತಿ ಮೂಡೋದಾಗಿರಲಿ, ಈ ನೈಟ್ ಮಲ್ಕೊಂಡ್ರೆ ನಿದ್ದೆನೇ ಬರಲ್ಲ. ಸೊ ಹಾಗಾಗಿ ನೀವು ಈ ಟೆನ್ಷನ್ ಅಥವಾ ಈ ಚಿಂತೆನ ನೀವು ಕಮ್ಮಿ ಮಾಡ್ಕೊಳೋಕ್ಕೆ ಸೊಲ್ಯೂಷನ್ ಹುಡುಕ್ಬೇಕು. ಸೊ ಒಂದು ಮಾತು ಕೇಳಿದ್ದೀರಾ ನೀವು, ಈ ಚಿಂತೆಗೂ ಚಿತೆಗೂ 0 ಅಷ್ಟೇ ಡಿಫ್ರೆನ್ಸ್. ಈ ಚಿಂತೆ ಐತಲ್ಲ, ಮನಸ್ಸನ್ನು ಸುಟ್ಟರೆ ಈ ಚಿತೆ ಇದೆ ಅಲ್ವಾ, ನಮ್ಮ ದೇಹವನ್ನೇ ಸುಡುತ್ತೆ. ಸೊ ಹಾಗಾಗಿ ನಾವು ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ನ ಕಂಡಿಡ್ಕೊಬೇಕು. ಯಾವ್ಯಾವ ಸೊಲ್ಯೂಷನ್ ಅಂತ ತಿಳ್ಕೊಳ್ಳೋಣ ಬನ್ನಿ ಈಗ. ಫಸ್ಟ್ ಒನ್, ನಿಮ್ಮ ಮನಸ್ಸಲ್ಲಿ ಅಶಾಂತಿ ಉಂಟಾದರೆ ಈ ಡೀಪ್ ಬ್ರೀತ್ ಎಕ್ಸಸೈಸ್ ಮಾಡಬೇಕು ನೀವು. ಡೈಲಿ ಒಂದು 15 to 20 minutes ಆಳವಾದ ಉಸಿರನ್ನು ತಗೋಬಿಟ್ಟು ಉಸಿರನ್ನು ಹೊರಗಡೆ ಹಾಕಬೇಕು, ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿಬಿಟ್ಟು. ಸೊ ನಿಮ್ಮ ಮನಸ್ಸಲ್ಲಿ ಶಾಂತಿ ರೀತಿಯಾಗಿ ಇರುತ್ತೆ. ಸೆಕೆಂಡ್ ಒನ್, ನನ್ನ ಕೈಲಿಂದ ಏನೂ ಆಗಲ್ಲ ನೀವು ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ. ಡೈಲಿ ಮಲ್ಗೋಕ್ಕಿಂತ ಮುಂಚೆ ಒಂದು 10 to 15 minutes ಈ ಮೆಡಿಟೇಷನನ್ನು ಮಾಡಿ. ಮಾಡ್ತಾ ನಾನೇ ಶ್ರೇಷ್ಠ, ನನ್ನ ಕೈಲಿ ಎಲ್ಲ ಆಗುತ್ತೆ ಅಂತ ನೀವು ಮನಸ್ಸಲ್ಲಿ ಹೇಳ್ಕೊತಾ ಇರಬೇಕು. ಸೊ ನಿಮ್ಮ ಮನಸ್ಸಲ್ಲಿ ಪೀಸ್ ಆಗಿರುತ್ತೆ, ಲೈಕ್ ಚಿಂತೆ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ, ಆರಾಮಾಗಿ ನೀವು ನಿದ್ದೆ ಮಾಡ್ಬೋದು. ಥರ್ಡ್ ಒನ್, ನೀವು ಮಲಗುವ ಮುನ್ನ ಬಿಸಿ ಹಾಲನ್ನು ಒಂದು ಗ್ಲಾಸ್ ಕುಡಿದ್ಬಿಟ್ಟು ಮಲ್ಕೊಳ್ಳಿ, ಆರಾಮವಾಗಿ ನಿದ್ದೆ ಬರುತ್ತೆ.
ಫೋರ್ತ್ ಒನ್, ನಿಮ್ಮ ಮನೆ ಮುಂದೆನೇ ಇರುತ್ತಲ್ವ ಈ ತುಳಸಿ ಎಲೆ, ಒಂದು 4ರಿಂದ 5 ಬೆಳಗ್ಗೆ ಮತ್ತು ಸಂಜೆ ಚಪ್ಪರಿಸಿ. ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ, ನಿದ್ದೆನೂ ಚೆನ್ನಾಗಿ ಬರುತ್ತೆ, ಲೈಕ್ ನಿಮ್ಮ ಚಿಂತೆನೂ ಕಡಿಮೆ ಆಗುತ್ತೆ. ಸಿಕ್ಸ್ತ್ ಒನ್, ಈ ಯೋಗ ಅಥವಾ ಈ ಮೆಡಿಟೇಷನ್ನ ಡೈಲಿ ಮಾಡ್ಕೊಳೋದು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಡೈಲಿ ಅದು ಇದು ಮೊಬೈಲ್ ನೋಡ್ಕೊತ ಒಂದು ಎಷ್ಟೊಂದು ಅವರ್ ವೇಸ್ಟ್ ಮಾಡ್ತೀರ, ಅದರಲ್ಲಿ ಒಂದು 10 to 15 minutes ಆದರೂ ಇದಕ್ಕಂತ ಎತ್ತಿಡಿ. ನಿಮ್ಮ ಮನಸ್ಸು ಸಮಾಧಾನದ ಇರುತ್ತೆ, ನೀವು ನೆಕ್ಸ್ಟ್ ಆ್ಯಕ್ಟಿವಿಟಿ ಮಾಡೋಕ್ಕೆ ಫುಲ್ ಆ್ಯಕ್ಟಿವ್ ಆಗ್ತೀರಾ. ನೆಕ್ಸ್ಟ್, ಈ ಶುಂಠಿ ಟೀ ಅಥವಾ ಈ ಶುಂಠಿ ಕಾಫಿ ಡೈಲಿ ನೀವು ಬೆಳಗ್ಗೆ ಒಮ್ಮೆ ನೈಟ್ ಒಮ್ಮೆ ಕುಡಿತಾ ಹೋಗಿ, ಮೈಂಡ್ ರಿಫ್ರೆಶ್ ಆಗುತ್ತೆ. ನೀವು ಮಲಗುವ ಮುನ್ನ ನಿಮ್ಗೆ ಇಷ್ಟವಾದ ಯಾವುದಾದ್ರೂ ಒಂದು ಫೇವ್ರೆಟ್ ಸಾಂಗ್ ಕೇಳ್ತಾ ಮಲಗ್ರಿ.
Yes.
Song ಇರುತ್ತೋ ಆ ಸಾಂಗ್ನ ಕೇಳ್ತಾ ಮಲಗಿದ್ರೆ ಸೊ ನಿಮ್ಮ ಚಿಂತೆ ವರಿ ಅನ್ನೋದು ಸೈಡಿಗೆ ಇಟ್ಟಂಗೆ ಆಗುತ್ತೆ. ಈ ಅನ್ನೆಸೆಸರಿ ಥಾಟ್ಸ್ ಎಲ್ಲ ಬಿಟ್ಟಾಕಬೇಕು. ನೆಸೆಸರಿ ಇರೋ ಏನಷ್ಟೇ ತೊಗೊಬೇಕು. ಅಂದರೆ ಒಳ್ಳೆಯ ಸಂದೇಶಗಳನ್ನು ನೀವು ನಿಮ್ಮ ಬ್ರೈನ್ ಒಳಗೆ ಹಾಕ್ಕೊಂಡು ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳಿ. ಲೈಕ್ ನಾವು ಮುಂದೆ ಏನು ಮಾಡಬೇಕು ಏನಿಲ್ಲ, ಒಳ್ಳೆಯ ಮ್ಯಾಟರ್ನ ನೀವು ವಿಚಾರಿಸ್ಬೇಕಾಗುತ್ತೆ. ಅನ್ನೆಸೆಸರಿ ಥಾಟ್ಸ್ ಇರ್ತವೆ, ಅದ್ರ ಬಗ್ಗೆನೇ ವರಿ ಮಾಡ್ಕೊಂಡು ಕೂತ್ಕೊಳ್ಳೋದು, ಅದೆಲ್ಲ ಬಿಟ್ಟಾಕಬೇಕು. ಇನ್ನೊಬ್ಬರಿಂದ ನಾವು ಯಾವತ್ತೂ ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ಕೆ ಹೋಗ್ಬಾರ್ದು. ಎಕ್ಸ್ಪೆಕ್ಟೇಷನ್ ಯಾವಾಗಲೂ ಹರ್ಟ್ ಆಗಿರುತ್ತೆ. ಏನಂತಕ್ಕೆ ಎಕ್ಸ್ಪೆಕ್ಟೇಷನ್ ಇಟ್ಕೊಬೇಕು? ನೆಕ್ಸ್ಟ್, ಈ ನೇಚರ್ ಜೊತೆಗಾಗಿರಲಿ ಅಥವಾ ಈ ಉದ್ಯಾನವನ ಅಂದರೆ ಈ ಪಾರ್ಕಲ್ಲಿ ವಾಕಿಂಗ್ ಮಾಡೋದಾಗಿರಲಿ, ಒಂದು ಸಮಯ ಸಂದರ್ಭ ಇದ್ದಾಗ ಆ ಪ್ಲೇಸ್ ಬಿಟ್ಟು ಬೇರೆ ಕಡೆ ಪ್ಲೇಸ್ಗೆ ಹೋಗಿ, ಆವಾಗ ನಿಮ್ಮ ಮನಸ್ಸೂ ಹಗುರ ಆಗುತ್ತೆ, ಈ ಚಿಂತೆ ಅನ್ನೋದು ಕಡಿಮೆ ಆಗುತ್ತೆ. ಇನ್ನೊಂದು matter, don't compare with others. ನೀವು ಯಾರಿಗೆ ಕಂಪೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ದು ಏನಾಯಿತೋ ನೀವು ಅಷ್ಟೇ ನೋಡ್ಕೊಳ್ಳಿ. ಅವ್ರು ಹಂಗಿದ್ದಾರೆ, ಇವ್ರು ಹಿಂಗಿದ್ದಾರೆ, ಅವ್ರು ಹಂಗೆ ಬೆಳೆದ್ಬಿಟ್ರು, ನಾವು ಹಿಂಗೇ ಇದ್ದೀವಿ ಅಂತ ಏನಂತ ಚಿಂತೆ ಮಾಡ್ತೀರಾ? ಇರೋದ್ರಲ್ಲಿ ನೆಮ್ಮದಿ ಕಂಡ್ಕೊಬೇಕು ನಾವು. ಸೊ ನೆಮ್ಮದಿ ಜೀವನನ ನಡೆಸ್ಕೊತ ಹೋಗ್ತಿರ್ಬೇಕು. ಫಸ್ಟ್ ಮನುಷ್ಯ ಆರೋಗ್ಯ ಇಂಪಾರ್ಟೆಂಟ್ ಆಗುತ್ತೆ. ಯಾವಾಗಲೂ ನೀವು ಒಬ್ಬರೇ ಇರೋಕ್ಕೆ ಹೋಗ್ಬೇಡಿ. ನೀವು ಫ್ರೆಂಡ್ಸ್ ಜೊತೆ ಅಥವಾ ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿರಿ. ನೀವು ಎಷ್ಟೇ ಬ್ಯುಸಿಯಾಗಿ ವರ್ಕ್ ಮಾಡಿ ಮನೆ ಕೆಲಸದಿಂದ ಬಂದಿದ್ದರೂ ಸಮೇತ ಮನೆಯಲ್ಲಿ ಸ್ವಲ್ಪ ಎಂಜಾಯ್ ಮೂಮೆಂಟ್ ಅಂದರೆ ಹ್ಯಾಪಿ ಮೂಮೆಂಟಿಂದ ನೀವು ಸಮಯವನ್ನು ಕಳಿಬೇಕಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಎಲ್ರಿಗೂ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಹಾಗೆ ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪಟ್ ಅಂತ ಸಬ್ಸ್ಕ್ರೈಬ್ ಆಗಿ, press the bell icon, so notifications ಎಲ್ಲ ಅಪ್ಡೇಟ್ ಆಗ್ತಿರುತ್ತೆ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಧನ್ಯವಾದಗಳು.